ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಟೈಲರಿಂಗ್ ಶಾಪ್ ಓಪನ್ ಮಾಡಲಿಕ್ಕೆ ಮಿನಿಮಮ್ ನಾವು ಎಷ್ಟು ಕಲ್ತಿ ನಾವು ಓಪನ್ ಮಾಡ್ಬೋದು? ಸೊ ಎಲ್ಲಾನು ಕಲ್ತಿರ್ಬೇಕಾ ಅಥವಾ ಕೆಲವೊಂದು ಕಲ್ತಿದ್ರೆ ಸಾಕಾ? ಮಿನಿಮಮ್ ಮ್ಯಾಕ್ಸಿಮಮ್ ಓಕೆನಾ, ಎಷ್ಟು ಕಲ್ತಿದ್ರೆ ನಾವು ಟೈಲರಿಂಗ್ ಶಾಪ್ ಓಪನ್ ಮಾಡಬಹುದು ಅನ್ನೋದನ್ನ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ತುಂಬಾನೇ ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಸೊ ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೋಡ್ತಾ ನೋಡ್ತಾ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಒಂದು ಟೈಲರಿಂಗ್ ಶಾಪ್ ಓಪನ್ ಮಾಡಲಿಕ್ಕೆ ನಾವು ಎಷ್ಟು ಕಲ್ತಿದ್ರೆ ನಾವು ಟೈಲರಿಂಗ್ ಶಾಪ್ ಓಪನ್ ಮಾಡ್ಬೋದು? ಸೊ ಅದು ಇವತ್ತಿನ ಟಾಪಿಕ್, ಓಕೆನಾ? ನಾವು ಫಸ್ಟ್ ಟೈಲರಿಂಗ್ ಶಾಪ್ ಓಪನ್ ಮಾಡಲಿಕ್ಕೆ ಮಿನಿಮಮ್ ಬೇಸಿಕ್ ಅಂತೂ ಬೇಕೇ ಬೇಕು. ಬೇಸಿಕ್ ನಾಲೆಡ್ಜ್ ಇಲ್ದಿರ ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡೋದ್ರಲ್ಲಿ ಅರ್ಥನೇ ಇರಲ್ಲ. ಏನಕ್ಕಂತಂದ್ರೆ ಏನೋ ಅರ್ಧಂಬರ್ಧ ಕಲ್ತ್ಬಿಟ್ಟು ಓಕೆ ನಾನು ಟೈಲರಿಂಗ್ ಶಾಪ್ ಓಪನ್ ಮಾಡ್ತೀನಿ ಅಂತ ಒಂದು ಜೋಶಲ್ಲಿ ಶಾಪ್ ಓಪನ್ ಮಾಡಿ, ಶಾಪ್ಗೆಲ್ಲ ಡೆಕೋರೇಷನ್ ಮಾಡಿ, ಅದಕ್ಕೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ಗೆಲ್ಲ ನೀವು ಇನ್ವೆಸ್ಟ್ ಮಾಡಿ, ಓಕೆನಾ? ಅದಕ್ಕೊಂದು ಬೋರ್ಡ್ ಬೇಕು, ಒಂದು ಶಾಪ್ ಅನ್ನೋದು ಬೇಕು, ಅದಕ್ಕೊಂದು ಅಡ್ವಾನ್ಸ್ ಅನ್ನೋದು ಕೊಡಬೇಕು, ಅದಕ್ಕೆ ರೆಂಟ್ ಅನ್ನೋದು ಕಟ್ಟಬೇಕು ತಿಂಗಳು ತಿಂಗಳು. ಸೊ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನೀವು ಬೇಸಿಕಲ್ಲೇ ಪರ್ಫೆಕ್ಟ್ ಇಲ್ಲ ಅಂತ ಅಂದ್ರೆ ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡಿ ವೇಸ್ಟ್. ಸೊ ಬೇಸಿಕ್ ಅಂದ್ರೆ ಏನು? ಬೇಸಿಕ್ ಅಂದ್ರೆ ಮಿನಿಮಮ್ ನಿಮ್ಗೆ ಒಂದು ಡ್ರೆಸ್ ಹಾಗೆ ಒಂದು ಬ್ಲೌಸ್ ನೀಟಾಗಿ ಸ್ಟಿಚ್ ಮಾಡೋಕ್ ಬರಬೇಕು. ಬಾಡಿ ಮೆಷರ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ರೆ ತಗೊಳಕ್ ಬರಬೇಕು, ಅಥವಾ ಬ್ಲೌಸ್ ಇಟ್ಕೊಂಡು ಮೆಷರ್ಮೆಂಟ್ ತಗೊಳ್ಳಿ ಅಂದ್ರೆ ತಗೊಳಕ್ ಬರಬೇಕು. ಸೊ ಇಷ್ಟರಲ್ಲಿ ನೀವು ಪರ್ಫೆಕ್ಟ್ ಆಗಿರ್ಬೇಕು, ಓಕೆನಾ? ಸೊ ಇಷ್ಟು ಇದ್ದು ಶುರು ಮಾಡಿದ್ರೆ ಓಕೆ ಮಾಡಬಹುದು. ಬಟ್ ಟೈಲರಿಂಗ್ ಶಾಪ್ ಅಂದ್ರೆ ಬರೀ ಡ್ರೆಸ್ ಹಾಗೆ ಬ್ಲೌಸ್ ಅಷ್ಟೇನಾ ಬರೋದು, ಬೇರೆ ಏನು ಬರೋದಿಲ್ವಾ? 100% ಎಲ್ಲ ತರದ್ದು ಬರುತ್ತೆ, ಓಕೆನಾ? ಒಂದು ಟೈಲರಿಂಗ್ ಶಾಪ್ ಇದೆ ಅಂತ ಅಂದ್ರೆ ಒಂದು ಆಲ್ಟ್ರೇಷನ್ಸ್ ಇಂದ ಹಿಡಿದು, ಅದರಲ್ಲೂ ಸ್ಟಾರ್ಟಿಂಗ್ ಶುರು ಮಾಡ್ತಿದ್ದೀರಾ ಅಂದ್ರೆ ನೀವು ಆ ಆಲ್ಟ್ರೇಷನ್ಸ್ ಎಲ್ಲ ತಗೊಳ್ಳೇಬೇಕಾಗತ್ತೆ. ಏನಕ್ಕಂದ್ರೆ ಇನ್ನು ಹೊಸದಾಗಿ ಶುರು ಮಾಡಿರ್ತೀರಾ, ಶಾಪ್ ಓಪನ್ ಮಾಡಿರ್ತೀರಾ. ಸೊ ನಿಮ್ಮ ಹತ್ರ ಏನ್ ಯಾರೇನ್ ಕ್ಯೂ ಅಲ್ಲಿ ನಿಂತ್ಕೊಂಡು ಬಟ್ಟೆ ಕೊಡಲ್ಲ, ಹೊಸದಾಗಿ ಶುರು ಮಾಡಿದಾರೆ, ಹೊಸದಾಗಿ ಕಲ್ತಿದ್ದಾರೆ, ನೋಡೋಣ ಇರಪ್ಪ ಹೆಂಗ್ ಹೊಲಿತಾರ ಏನು. ಏನಕ್ಕಂದ್ರೆ ಅವರು ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡ್ಬಿಟ್ಟು ಒಂದ್ ಸ್ಯಾರಿನೋ ಅಥವಾ ಒಂದ್ ಡ್ರೆಸ್ ಏನೋ ತಗೊಂಡಿರ್ತಾರೆ. ಸೊ ಅದನ್ನ ಅದು ಇನ್ವೆಸ್ಟ್ ಮಾಡ್ಲಿಕ್ಕೆ ಅವರು ಬಹಳಷ್ಟು ಖರ್ಚು ಮಾಡಿರ್ತಾರೆ, ಓಕೆನಾ? ಅವರು ತುಂಬಾ ಕಷ್ಟಪಟ್ಟು ಹಾಕಿರ್ತಾರೆ. ಸೊ ಯಾರೋ ಗೊತ್ತಿಲ್ದಿರೋರು ಅಥವಾ ಹೊಸದಾಗಿ ಕಲಿತಿರೋರ್ ಕೈಗೆ ಕೊಡಕ್ ಅವರು ಯೋಚನೆ ಮಾಡ್ತಾರೆ. ಕೊಟ್ಟು ಅವ್ರು ಏನಾದ್ರು ಇನ್ ಕೇಸ್ ಅದೇನಾದ್ರು ಬ್ಲೌಸು ಅಥವಾ ಡ್ರೆಸ್ಸು ಹಾಳಾದ್ರೆ ವೇರ್ ಮಾಡ್ಲಿಕ್ಕೆ ಆಗಲ್ಲ, ಸೊ ವೇಸ್ಟು, ಓಕೆನಾ? ಸೊ ಹಂಗಾಗಿ ಅವರು ಯೋಚನೆ ಮಾಡ್ತಾರೆ ಹೇಗ್ ಹೊಲಿತಾರ ಏನು ಅಂತ. ಹಂಗಾಗಿ ಫಸ್ಟ್ಗೆ ನಿಮ್ಗೆ ಆಲ್ಟ್ರೇಷನ್ಸೇ ಕೊಡೋದು. ಹಂಗಂತ ಹೇಳ್ಬಿಟ್ಟು ನಿಮ್ಮನ್ನ ಆಲ್ಟ್ರೇಷನ್ ತಗೊಂಬೇಡಿ ಅಂತ ಹೇಳಲ್ಲ, 100% ತಗೊಳ್ಳಿ. ಆಲ್ಟ್ರೇಷನ್ ಮಾಡೋದ್ರಿಂದ ನಿಮ್ಗೆ ತುಂಬಾನೇ ನಾಲೆಡ್ಜ್ ಬರುತ್ತೆ, ಓಕೆನಾ? ಅದ್ರಲ್ಲಿ ಕಲಿಯುವಂಥದ್ದು ಬಹಳ ಇರುತ್ತೆ, ಫಿನಿಶಿಂಗ್ ಅನ್ನೋದು ತುಂಬಾನೇ ಕಲಿತೀರಾ, ಓಕೆ. ಅದಾದ್ಮೇಲೆ ಒಂದು ಬ್ಲೌಸ್ ಒಂದು ಡ್ರೆಸ್ ಬರುತ್ತೆ, ಸ್ಟಾರ್ಟಿಂಗ್ ಎಲ್ಲ ಬರೋದಿಷ್ಟೇ. ಸೊ ನೀವು ಪರ್ಫೆಕ್ಟ್ ಇದ್ದೀರಾ ಅಂತ ಗೊತ್ತಾದ್ಮೇಲೆ, ಓ ಇವ್ರು ಏನ್ ಕೊಟ್ರು ಹೊಲಿತಾರೆ, ಯಾವ್ದು ಕೊಟ್ರು ಹೊಲಿತಾರೆ, ಯಾವ ತರ ಬ್ಲೌಸ್ ಕೊಟ್ರು, ಯಾವ ತರ ಡ್ರೆಸ್ ಡಿಸೈನ್ ಕೊಟ್ರು, ಯಾವ ರೀತಿ ಬ್ಯಾಕ್ ನೆಕ್ ಡಿಸೈನ್ ಕೊಟ್ರು ಸ್ಟಿಚ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಬಂದ ಮೇಲೆ ಅವರು ನಿಮ್ಗೆ ಬೇರೆ ವೆರೈಟಿ ವೆರೈಟೀಸ್ ಆಫ್ ಬೇರೆ ಎಲ್ಲೋ ಕೊಡ್ತಾ ಇರೋದು ಮನೆ ಹತ್ರನೇ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತಂದು ಕೊಡ್ತಾರೆ, ಓಕೆನಾ? ಸೊ ಇದೆಲ್ಲ ಯಾವಾಗ ನೀವು ಪರ್ಫೆಕ್ಟ್ ಇದ್ದೀರಾ ಅಂತ ಅವ್ರಿಗೆ ಕನ್ಫರ್ಮ್ ಆದಾಗ. ಸೊ ಅದಕ್ಕೆ ಮಿನಿಮಮ್ ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡ್ಲಿಕ್ಕೆ ಬರೀ ಇನ್ವೆಸ್ಟ್ ಮಾಡೋದಷ್ಟೇ ಅಲ್ಲ, ಫಸ್ಟ್ ನೀವು ಪರ್ಫೆಕ್ಟ್ ಆಗಿರ್ಬೇಕು. ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಮಾಡ್ತೀರಾ, ಕಟಿಂಗ್ ಸ್ಟಿಚಿಂಗ್ ಎಲ್ಲ ಫಿನಿಶಿಂಗ್ ಕೊಡ್ತೀರಾ. ಒಂದು ನಾರ್ಮಲ್ ಬ್ಲೌಸ್ ಆಗ್ಲಿ ಅದಕ್ಕೆ ಏನೇನ್ ಬೇಕು, ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಟೈಟ್ ಬರಬಾರ್ದು, ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ಬಾರ್ದು. ಸೊ ಇಷ್ಟೆಲ್ಲ ನೀವು ಪರ್ಫೆಕ್ಟ್ ಇದ್ದೀರಾ, ಸೊ ಆ ಕಾನ್ಫಿಡೆನ್ಸ್ ಇದ್ರೆ ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡ್ಬೋದು, ಓಕೆನಾ? ಒಂದು ನಾರ್ಮಲ್ ಬ್ಲೌಸ್ ಒಂದು ಡ್ರೆಸ್ ಇದ್ರೂ ಸಾಕು. ಸೊ ಇಷ್ಟಿಟ್ಕೊಂಡು ನೀವು ಶುರು ಮಾಡಿದ್ಮೇಲೆ ಒಂದು ಶಾಪ್ನ ಇವಾಗ ಬರ್ತಾರೆ ಎಲ್ರು ನಾರ್ಮಲ್ ಬ್ಲೌಸ್ ಇಟ್ಕೊಳ್ಳಲ್ಲ. Princess cut blouse, boat neck blouse, collar neck blouse, princess cut blouse with cuff, so ಈ ತರ ಎಲ್ಲ ಕೇಳ್ತಾರೆ. ಸುಮಾರು ಈಗಂತೂ ಯಂಗ್ಸ್ಟರ್ಸ್, ಈಗಿನ ಯಂಗ್ಸ್ಟರ್ಸ್ಗೆಲ್ಲ with cuff, princess cut blouse with ಕಫೆ, normal blouse ಕೇಳೋದೇ ಇಲ್ಲ. ಸೊ ಅದರಲ್ಲಿ ಬ್ಯಾಕ್ ಅಲ್ಲಿ variety varieties of designs, so ಇದನ್ನೆಲ್ಲ ಕೇಳ್ತಾರೆ. ಸೊ ಇದನ್ನೆಲ್ಲ ಬರೀ ನಾರ್ಮಲ್ ಬ್ಲೌಸ್ ಮತ್ತೆ ಒಂದು ಡ್ರೆಸ್ ಕಲ್ತಿದ್ರೆ ಬರುತ್ತಾ? ಖಂಡಿತ ಬರಲ್ಲ. ಸೊ ಇದನ್ನ ನೀವು ಕಲ್ತ್ಕೊಬೇಕು. ಬ್ಲೌಸು ಒಂದು ನಾರ್ಮಲ್ ಬ್ಲೌಸು ಒಂದು ಡ್ರೆಸ್ ಇದ್ರೆ ನೀವು ಶಾಪ್ ಓಪನ್ ಮಾಡ್ಬೋದು. ಓಪನ್ ಮಾಡಿದ ಆದ್ಮೇಲೆ ನೀವು ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಇದ್ದೀರಾ ಅಂತ ಗೊತ್ತಾದ್ಮೇಲೆ ಓಕೆ ಇವ್ರ ಹತ್ರನೇ ಬೇರೆ ಡಿಸೈನ್ಸ್, ಬೇರೆ ವೆರೈಟೀಸ್ ಆಫ್ ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತ ನಿಮ್ಮ ಹತ್ರ ಬಂದಾಗ ನೀವು ಬರಲ್ಲ ಅಂದ್ರೆ ಸೊ ಅಲ್ಲಿ ಅವರಿಗೆ ಕನ್ಫರ್ಮ್ ಆಗ್ಬಿಡುತ್ತೆ ನೀವು 100% ಪರ್ಫೆಕ್ಟ್ ಟೈಲರ್ ಅಲ್ಲ, ಏನೋ ಒಂದು ಡ್ರೆಸ್ ಬ್ಲೌಸ್ ಹೊಲಿತಾರಷ್ಟೇ, ಅದ್ ಬಿಟ್ಟು ಇವ್ರಿಗೇನು ಬರಲ್ಲ ಅನ್ನೋದು ಅವ್ರ ಮೈಂಡಿಗೆ ಒಂದ್ಸರಿ ಬಂದ್ಮೇಲೆ ಅವ್ರು ನಿಮ್ ಶಾಪ್ ಹತ್ರ ಬರಲ್ಲ. ಏನಕ್ಕಂದ್ರೆ ಯಾವ್ದಾದ್ರು ಒಂದ್ ಹತ್ರ ರೆಗ್ಯುಲರ್ ಕಸ್ಟಮರ್ ಆಗಿ ಇರ್ತಾರೆ. ಸೊ ಡೈಲಿ ಅಂದ್ರೆ ಡೈಲಿ ಅನ್ನೋದ್ರ ಬದಲು ರೆಗ್ಯುಲರ್ ಆಗಿ ಸ್ಟಿಚ್ ಮಾಡಿಸುವಂಥವ್ರು ನಾರ್ಮಲ್ ಬ್ಲೌಸ್ಗೆ ನಿಮ್ಮ ಹತ್ರ ಡಿಸೈನ್ ಬ್ಲೌಸ್ ಬೇಕು ಅಂದ್ರೆ ಬೇರೆಯವ್ರ ಹತ್ರ ಹೋಗೋಕೆ ಇಷ್ಟಪಡಲ್ಲ ಯಾರಾದ್ರೂ ಒಬ್ರು. ಏನಕ್ಕಂದ್ರೆ ಈಗ ಪರ್ಮನೆಂಟ್ ಕಸ್ಟಮರ್ಸ್ ನಮ್ಗೆ ಇರ್ತಾರೆ ಅಂದ್ರೆ ಅವರ ಮೆಂಟಾಲಿಟಿ ನಮ್ಗೆ ನೀಟಾಗಿ ಅರ್ಥ ಆಗಿರುತ್ತೆ. ಸೊ ಅವ್ರಿಗೆ ಯಾವ ತರ ಇಟ್ರೆ, ಅವ್ರಿಗೆ ಡೀಪ್ ಜಾಸ್ತಿ ಇಟ್ರೆ ಇಷ್ಟ ಆಗುತ್ತಾ, ಕಡಿಮೆ ಇಟ್ರೆ ಇಷ್ಟ ಆಗುತ್ತಾ, ಅವ್ರಿಗೆ ಯಾವ ರೀತಿ ಬೇಕು ಅನ್ನೋದು ರೆಗ್ಯುಲರ್ ಆಗಿ ಸ್ಟಿಚ್ ಮಾಡೋ ನಮ್ಗೆ ನೀಟಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಅವರೆಲ್ಲ ಪರ್ಮನೆಂಟ್ ಕಸ್ಟಮರ್ಸ್ ಇರ್ತಾರೆ, ಓಕೆನಾ? ಸೊ ಈಗ್ಲೂ ಅಷ್ಟೇ, ನನ್ಗೆ ಏನ್ ಟೈಲರಿಂಗ್ ಶಾಪ್ ಓಪನ್ ಮಾಡಿದೆ ಸ್ಟಾರ್ಟಿಂಗ್ ಆಗಿರೋರು ಇವತ್ತಿಗೂ ಅವರು ನನ್ನಿಂದ ಅವ್ರ ಮನೆ ಖಾಲಿ ಮಾಡ್ಕೊಂಡು 50-60 ಕಿಲೋಮೀಟರ್ ದೂರ ಹೋದ್ರು ಇವತ್ತು ನನ್ನನ್ನು ಹುಡ್ಕೊಂಡ್ ಬರ್ತಾರೆ. ಏನಕ್ಕಂದ್ರೆ ಸೆಟ್ ಆಗಿದ್ದೀನಿ ನಾನು ಅವ್ರಿಗೆ, ಟೈಲರ್ ಸೆಟ್ ಆಗಿದ್ದಾರೆ, ನನಗೆ ಬೇರೆ ಎಲ್ಲೂ ಸೆಟ್ ಆಗಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ ಅವ್ರಿಗೆ, ಓಕೆನಾ? ಹಂಗಾಗಿ ಅವ್ರು ಎಷ್ಟೇ ದೂರ ಮನೆ ಶಿಫ್ಟ್ ಮಾಡ್ಕೊಂಡು ಹೋದ್ರು ಇವತ್ತಿಗೂ ಬಂದು ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ. ಅದೇ ರೀತಿ ಎಲ್ರಿಗೂ ಇರುತ್ತೆ. ಸೊ ನಿಮ್ಮ ಹತ್ರ ಯಾರು ಬರ್ತಾರೆ, ಸೊ ಅದೇ ಮೈಂಡ್ ಸೆಟ್ ಉಳಿಸ್ಕೋಬೇಕು. ಓ ಇವ್ರಿಗೆ ಬರೀ ನಾರ್ಮಲ್ ಬ್ಲೌಸ್ ಬರುತ್ತೆ, ಸೊ ನಾರ್ಮಲ್ ಬ್ಲೌಸ್ ಇವ್ರಿಗೆ ಕೊಡೋಣ, ಬೇರೆ ಪ್ರಿನ್ಸೆಸ್ ಕಟ್ ಕಾಲರ್ ನೆಕ್ ಎಲ್ಲ ಬಂದ್ರೆ ಬೇರೆಯವ್ರಿಗೆ ಕೊಡೋಣ, ಈ ತರ ಮೈಂಡ್ ಸೆಟ್ ಬಂದ್ರೆ ಅವ್ರು ನಿಮ್ಮ ಹತ್ರ ಬರಲ್ಲ. ಬೇರೆ ಎಲ್ಲ ಬ್ಲೌಸಸ್ ಅಲ್ಲೆಲ್ಲ ಎಲ್ಲಿ ಯಾರ ಹತ್ರ ಕಲ್ತಿರ್ತಾರೆ ಅವ್ರ ಹತ್ರ ಹೋಗ್ತಾರೆ. ನಾರ್ಮಲ್ ಬ್ಲೌಸ್ ಹೊಲಿತಾರೆ, ಬೇರೆ ಬ್ಲೌಸು ಹೊಲಿತಾರೆ. ಸೊ ಅಲ್ಲಿ ಹೋಗೋದೇ ಬೆಟರ್, ಇಲ್ಲಿ ಬೇಡ ಅನ್ನೋದು ಅವ್ರ ಮೈಂಡಲ್ಲಿ ಬಂದ್ಬಿಡುತ್ತೆ.
ಸೊ ಹಾಗಾಗಿ ಈ ರೀತಿ ಎಲ್ಲ ಆದ್ರಿಂದ ಏನಾಗುತ್ತೆ, ನೀವು ನಾರ್ಮಲ್ ಬ್ಲೌಸ್ ನೀಟಾಗಿ ಫಿನಿಶಿಂಗ್ ಮಾಡಿ ಆ ಕಸ್ಟಮರ್ ನಿಮ್ ಹ್ಯಾಂಡಲ್ ಇದ್ರು ಅಂದ್ರೆ ನಿಮ್ ಕಡೆ ನಿಮ್ಗೆ ಪರ್ಫೆಕ್ಟ್ ಇದೆ, ನೀವು ಹೊಲ್ದಿರೋ ಬ್ಲೌಸ್ ಅವ್ರಿಗೆ ಪರ್ಫೆಕ್ಟ್ ಇದೆ ಅಂತ ಅನ್ಸಿದ್ರು ಅವ್ರು ನಿಮ್ಮ ಹತ್ರ ರೆಗ್ಯುಲರ್ ಆಗಿ ಅಂದ್ರೆ ಪರ್ಮನೆಂಟ್ ಆಗಿ ಬರೋ ತರ ನೀವು ಇಟ್ಕೊಳಕ್ ಆಗಲ್ಲ. ಏನಕ್ಕಂದ್ರೆ ವೆರೈಟೀಸ್ ಆಫ್ ಬ್ಲೌಸಸ್ ನಿಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಹೇಳ್ತೀನಿ, ಒಂದು ಟೈಲರಿಂಗ್ ಶಾಪ್ ಓಪನ್ ಮಾಡ್ಲಿಕ್ಕೆ ನಿಮ್ಗೆ varieties of blouse, varieties of back neck designs, basically perfect important, basically perfect ಆಗಿರ್ಬೇಕು. ಬೇಸಿಕಲ್ ಪರ್ಫೆಕ್ಟ್ ಆಗಿದ್ರೆ ವೆರೈಟೀಸ್ ಆಫ್ ಬ್ಲೌಸಸ್ ಅಲ್ಲೂ ನೀವು ಪರ್ಫೆಕ್ಟ್ ಆಗ್ತೀರಾ. ಬೇಸಿಕಲ್ಲೇ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ವೆರೈಟೀಸ್ ಆಫ್ ಬ್ಲೌಸ್ ಕಲ್ತು ಯೂಸ್ ಇಲ್ಲ. ಏನಕ್ಕಂದ್ರೆ ನಾರ್ಮಲ್ ಬ್ಲೌಸೇ ನಿಮಗೆ ನೀಟಾಗಿ ಫಿಟ್ಟಿಂಗ್ ಕೊಡಕ್ ಬಂದಿಲ್ಲ ಅಂದ್ರೆ ವೆರೈಟೀಸ್ ಆಫ್ ಬ್ಲೌಸ್ ಕಲ್ತು ವೇಸ್ಟ್. ನಾರ್ಮಲ್ ಬ್ಲೌಸ್ ಅಲ್ಲಿ ಫಸ್ಟ್ ಪರ್ಫೆಕ್ಟ್ ಆಗ್ಬೇಕು. ಸೊ ಅದಾದ್ಮೇಲೆ ವೆರೈಟೀಸ್ ಆಫ್ ಬ್ಲೌಸ್ಗೆ ನೀವು ಕೈ ಹಾಕ್ಬೇಕು. ಸೊ ಹಾಗಾಗಿ ಸೆಪ್ಟೆಂಬರ್ 9ನೇ ತಾರೀಕಿಂದ ವೆರೈಟೀಸ್ ಆಫ್ ಬ್ಲೌಸ್, ಓಕೆನಾ, intermediate class third batch open ಮಾಡ್ತಾ ಇದ್ದೀನಿ ಸೆಪ್ಟೆಂಬರ್ 9ನೇ ತಾರೀಕಿಂದ. ಸೊ ಇದ್ರಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ, ಆಲ್ರೆಡಿ ನಾನು ಇದ್ರ ಬಗ್ಗೆ ನಾನು ಸುಮಾರಷ್ಟು ಹೇಳಿದ್ದೀನಿ. ಸೊ ಹಾಗೂ ಸೆಪ್ಟೆಂಬರ್ 9ನೇ ತಾರೀಕಿಂದ ಏನ್ ಶುರು ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಏನೇನ್ ಹೇಳ್ಕೊಡ್ತೀನಿ, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ವೆರೈಟೀಸ್ ಆಫ್ ಬ್ಲೌಸ್ ಯಾವ ಯಾವ ರೀತಿ ಬ್ಲೌಸ್ ಹೇಳ್ಕೊಡ್ತೀನಿ ಇದ್ರ ಬಗ್ಗೆ ಡೀಟೇಲ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಒಂದ್ ಬಂದು collar neck blouse. So first ಒಂದ್ ಬಂದು ಕಾಲರ್ ನೆಕ್ ಬ್ಲೌಸ್. ನೋಡಿ, ಈ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಬೇಸಿಕಲಿ ಪರ್ಫೆಕ್ಟ್ ಆಗಿರ್ಬೇಕು. ಬೇಸಿಕ್ ಅಂದ್ರೆ ಏನು, ನಾರ್ಮಲ್ ಬ್ಲೌಸ್ ಏನಿದೆ ಸೊ ಅದನ್ನ ನೀವು ಬಾಡಿ ಮೆಷರ್ಮೆಂಟ್ ತೆಗೆದು ಅಥವಾ ಬ್ಲೌಸ್ ಕೊಟ್ರೆ ಅದರಿಂದ ಮೆಷರ್ಮೆಂಟ್ ತೆಗೆದು ಯಾವುದೇ ಶೋಲ್ಡರ್ ಡ್ರಾಪ್ ಆಗದಿರಾ ಸ್ಟಿಚಿಂಗ್ ಮಾಡ್ತೀರಾ, ನಿಮ್ಗೆ ನಿಮ್ ಮೇಲೆ ಕಾನ್ಫಿಡೆನ್ಸ್ ಇದೆಯಾ, 100% ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಬಹುದು. ಸೊ ಅಂಥವ್ರಿಗೆ ಮಾತ್ರ ನಾನು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯ್ನ್ ಆಗಿ ಅಂತ ಹೇಳೋದು. ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂದ್ರೆ ನಂದು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ, ಸೊ ಅದಕ್ಕೆ ನೀವು ಜಾಯ್ನ್ ಆಗ್ಬೋದು, ಓಕೆನಾ. ಸೊ ಈಗ ಸೆಪ್ಟೆಂಬರ್ 9ನೇ ತಾರೀಕಿಂದ ಶುರು ಮಾಡ್ತಾ ಇರೋದು intermediate class third batch. So intermediate class September 9ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇದು ಬಂದು ಇಂಟರ್ಮೀಡಿಯೇಟ್ ಕ್ಲಾಸ್ ಬಂದು ಥರ್ಡ್ ಬ್ಯಾಚ್. ಸೊ ಇದ್ರಲ್ಲಿ ನಾನು ಏನೇನು ಹೇಳ್ಕೊಡ್ತೀನಿ ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಅಂತೂ ನಾನು ಹೇಳ್ಕೊಡೋದು ಬೋಟ್ ನೆಕ್ ಬ್ಲೌಸ್. ಸೊ ಇದನ್ನ ಹೇಗೆ ಹೇಳ್ಕೊಡ್ತೀನಿ, boat neck blouse body measurement ತೆಗೆಯೋದು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಈ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಯಾವ ರೀತಿ ಸ್ಟಿಚ್ ಮಾಡಿದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಸೊ ನೀವ್ ಏನೆಲ್ಲ ಯಾವ ಇದೆಲ್ಲ ಪ್ರಾಬ್ಲಮ್ ಮಾಡಬಾರ್ದು, ಸೊ ಎಷ್ಟು ಅಪ್ಪರ್ ಚೆಸ್ಟ್ ಇರೋರಿಗೆ, ಎಷ್ಟು ಸೈಜ್ ಇರೋರಿಗೆ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಬೇಕು, ನಿಮ್ಗೆ ಓನ್ ಐಡಿಯಾ ಬರ್ಬೇಕು. ಅಂದ್ರೆ ಈಗ ಯಾರಾದ್ರೂ ನಿಮ್ಗೆ ಒಂದು ಬ್ಲೌಸ್ ಮೆಷರ್ಮೆಂಟ್ ಬಂದ್ರೆ ಓ ಈ ರೀತಿ ಇಟ್ರೆ ಕರೆಕ್ಟ್ ಬರುತ್ತೆ, ಸೊ ಆ ಐಡಿಯಾನ ನಾನು ನಿಮ್ ತಲೆಯಲ್ಲಿ ತರಿಸ್ತೀನಿ. ಸೊ ಇದು ನಾನು ಹೇಳ್ಕೊಡುವಂತಹ ರೀತಿ. ಈ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಹಾಗೆ ಬ್ಯಾಕ್ ಅಲ್ಲಿ ಒಂದು ಡಿಸೈನ್ ಇರುತ್ತೆ. ಸೊ ಇಷ್ಟು ಈ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಬರುತ್ತೆ, ಓಕೆನಾ. Stitching, cutting, stitching, body measurement, cutting, stitching, ಬ್ಯಾಕ್ ಅಲ್ಲಿ ಒಂದು ಡಿಸೈನ್. ಇಷ್ಟು ಈ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಇದ್ದೇ ಇರುತ್ತೆ. ಹಾಗೆ ಯಾವ ಮೆಜರ್ಮೆಂಟ್ ಅವ್ರಿಗೆ ಎಷ್ಟು ಶೋಲ್ಡರ್, ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಯಾವ ರೀತಿ ಕಟಿಂಗ್ ಮಾಡ್ಬೇಕು ಅನ್ನುವ ಕಂಪ್ಲೀಟ್ ಚಾರ್ಟ್ ಕೊಟ್ಬಿಡ್ತೀನಿ, ಓಕೆನಾ? ಸೊ ಅದಾದ್ಮೇಲೆ ಸೆಕೆಂಡ್ ಅಂತ ಬರೋದು collar neck blouse. Collar neck blouse, ಓಕೆನಾ? ಕಾಲರ್ ನೆಕ್ ಬ್ಲೌಸ್ ಇದು ಅಷ್ಟೇನೆ. ಸೊ ಯಾವ ರೀತಿ ಕಾಲರ್ ಕಟಿಂಗ್ ಮಾಡ್ಕೊಳ್ಬೇಕು, ಯಾವ ಸೈಜ್ ಅವ್ರಿಗೆ ಎಷ್ಟು ಕಾಲರ್ ಇಟ್ಕೊಳ್ಬೇಕು, ಎಷ್ಟು ನೆಕ್ ವಿಡ್ತ್ ಇಟ್ಕೊಳ್ಬೇಕು, ಎಷ್ಟು ಶೋಲ್ಡರ್ ಇಟ್ಕೊಳ್ಬೇಕು, ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಯಾವ ರೀತಿ ಇದಕ್ಕೆ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಕಾಲರ್ನ ನೀಟಾಗಿ ಫಿನಿಶಿಂಗ್ ತರೋದು ಹೇಗೆ. ಸೊ ಇದು ಹಾಗೆ ಈ ಕಾಲರ್ ನೆಕ್ ಬ್ಲೌಸ್ಗೆ ಬ್ಯಾಕ್ ಅಲ್ಲಿ ಒಂದು ಡಿಸೈನ್ ಕಂಪಲ್ಸರಿ. ಸೊ ಇಷ್ಟು ಕಂಪ್ಲೀಟ್ ಆಗುತ್ತೆ ಕಾಲರ್ ನೆಕ್ ಬ್ಲೌಸ್ಗೆ, ಓಕೆನಾ? ಸೊ ಅದಾದ್ಮೇಲೆ ಥರ್ಡ್ ಅಂತೂ ನಾನು ಕೊಡೋದೆ ಕಾಲರ್ ನೆಕ್ ಯೂನಿಫಾರ್ಮ್. ಸೊ ನೋಡಿ, ಇಲ್ಲಿ ಒಂದು ವೆರೈಟಿ ಕಾಲರ್ ಇರುತ್ತೆ, ಇಲ್ಲಿ ಇನ್ನೊಂದು ವೆರೈಟಿ ಕಾಲರ್ ಇರುತ್ತೆ. ಸೊ ಈ ಎರಡು ಕಾಲರ್ ಕಲ್ತ್ಕೊಂಡ್ರೆ ಯಾವ ಕಾಲರ್ ಕೊಟ್ರು ನೀವು ಮಾಡ್ಬೋದು. Neck blouse, collar neck blouse, collar neck dress ಯಾವ್ದು ಕೊಟ್ರು ನೀವು ಮಾಡ್ಬೋದು. ಸೊ ಈ ಎರಡು ಕಲ್ತ್ಕೊಂಡ್ರೆ, ಓಕೆನಾ? ಇದೆರಡಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ. ಕಾಲರ್ ನೆಕ್ ಯೂನಿಫಾರ್ಮ್ ಅಂತ ಅಂದ್ರೆ ಆಲ್ಮೋಸ್ಟ್ ಮಕ್ಳು ಬರ್ತಾರೆ. ಏನು ಆಫ್ಟರ್ 7th standard ಅಥವಾ 6th 5th standard ಇಂದನೂ ನಿಮ್ಗೆ collar neck uniform with coat, ಓಕೆನಾ? ಟಾಪ್ ಮತ್ತೆ ಮುಂದೆ ಪ್ಲಾಕೆಟ್ ಬರುತ್ತೆ, ಕಾಲರ್ ಬರುತ್ತೆ. ಪ್ಲಾಕೆಟ್ ಹೊಲಿಯೋದು ತುಂಬಾ ಕಷ್ಟ, ಅದರಲ್ಲೂ ಬಿಗಿನರ್ಸ್ಗೆ ತುಂಬಾನೇ ಕಷ್ಟ. ಸೊ ಅದನ್ನ ಈಸಿಯಾಗಿ ಹೇಗ್ ಮಾಡೋದು. ಸೊ ಇದಕ್ಕೂ ಅಷ್ಟೇ complete chart, body measurement, cutting, stitching, complete chart. So ಇದಕ್ಕೆ ನಿಮ್ಗೆ ಸಿಕ್ಬಿಡುತ್ತೆ, ಓಕೆನಾ? ಸೊ ಇದಾದ್ಮೇಲೆ ಕಾಲರ್ ನೆಕ್ ಯೂನಿಫಾರ್ಮ್ ಅಂತ ಅಂದ್ರೆ ಏನೇನ್ ಬರುತ್ತೆ? Top, pant with coat. So ಈ ಮೂರು ಇದ್ರಲ್ಲಿ ಇರುತ್ತೆ, ಓಕೆನಾ? ಸೊ ಇದಾದ್ಮೇಲೆ ನಾಲ್ಕನೇದು, ಎರಡರಲ್ಲೂ ಕಾಲರ್ ಆಯ್ತು. ಸೊ ಇದಾದ್ಮೇಲೆ ನಾಲ್ಕನೇದು princess cut blouse. Princess cut blouse ಅಂತ ಬಂದಾಗ ನಿಮ್ಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ಬ್ಯಾಕ್ ಅಲ್ಲಿ ಒಂದು ಡಿಸೈನ್ ಬರುತ್ತೆ. ಹಾಗೆ ಇದಕ್ಕೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ? ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂದ್ರೆ ನಮ್ಗೆ 4 ಡಾಟ್ ಬ್ಲೌಸ್ ಬರುತ್ತಲ್ಲ, ಆ ತರ ಬರಲ್ಲ. ಸೊ ಇದು ಒಂದ್ ಸ್ವಲ್ಪ ಡಿಸೈನ್ ಆಗಿ ಬರುತ್ತೆ, ಫ್ರಂಟ್ ಅಲ್ಲೂ ಡಿಸೈನ್ ಆಗಿ ಬರುತ್ತೆ, ಬ್ಯಾಕ್ ಅಲ್ಲೂ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಬ್ಲೌಸ್ ಮಾತ್ರ, ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ, ಓಕೆನಾ? So princess cut blouse body measurement, cutting, stitching complete ಆಗಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬ್ಯಾಕ್ ಅಲ್ಲಿ ಒಂದು ಡಿಸೈನ್ ಜೊತೆಗೆ ಸಿಗುತ್ತೆ. ಸೊ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ. ಸೊ ಅದಾದ್ಮೇಲೆ ನಿಮ್ಗೆ ಐದನೇದು ಸಿಗೋದು princess cut blouse with cuff.
Princess cut blouse separate ಬೇರೆ, princess cut blouse with cuff, cuff ಹಾಕಿ ನೀವು ಪ್ರಿನ್ಸಸ್ ಕಟ್ ಬ್ಲೌಸ್ ನ ಹೇಗೆ ಸ್ಟಿಚ್ ಮಾಡೋದು. ಈಗಿನ ಯಂಗ್ಸ್ಟರ್ಸ್ ಓಕೆನಾ, ಬ್ಯಾಕ್ ಅಲ್ಲಿ ಫುಲ್ ಡೀಪ್ ಇಟ್ಕೊಳ್ತಾರೆ. ಸೊ 100% ಅವ್ರು ಕಫ್ ಹಾಕೇ ಹಾಕಿಸ್ತಾರೆ. ಸೊ ಕಫ್ ಅಥವಾ ಪ್ಯಾಡೆಡ್ ಎರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಉಚ್ಚಾರಣೆ ಮಾಡ್ಬೋದು. ಪ್ಯಾಡೆಡ್ ಹಾಕಿ ನಿಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ತುಂಬಾ ಜನ ಇವಾಗ ಇದು ರನ್ನಿಂಗ್ ಅಲ್ಲಿ ಇದೆ. ಪ್ರಿನ್ಸಸ್ ಕಟ್ ಬ್ಲೌಸ್ ರನ್ನಿಂಗ್ ಅಲ್ಲಿ ಇದೆ, princess cut blouse with cuff ಮತ್ತೆ ಈ ಬೋಟ್ ನೆಕ್ ಬ್ಲೌಸ್ ಇವೆಲ್ಲ ತುಂಬಾ ರನ್ನಿಂಗ್ ಅಲ್ಲಿ ಇದೆ. ಸೊ ಕಾಟನ್ ಸ್ಯಾರಿ ಮತ್ತೆ ಫ್ಯಾನ್ಸಿ ಸ್ಯಾರಿಗೆಲ್ಲ ಈ ರೀತಿ ಬ್ಲೌಸ್ ನ ನೀವು ಸ್ಟಿಚ್ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಆಲ್ಮೋಸ್ಟ್ ಇವಾಗ ಜಾಸ್ತಿ ಕೇಳ್ತಿದ್ದಾರೆ ಜನ, ಓಕೆನಾ. ಸೊ ಅದಾದ್ಮೇಲೆ ಆರನೇದು ಕಟೋರಿ ಬ್ಲೌಸ್. ಕಟೋರಿ ಬ್ಲೌಸ್ ತುಂಬಾ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನಮ್ಮ four dot blouse, normal blouse ಏನಿದೆ ಅದು ನಮ್ ಕಡೆ ಜಾಸ್ತಿ. ಬಟ್ ಈ ನಾರ್ತ್ ಇಂಡಿಯನ್ಸ್ ಬಂದ್ರೆ ಸುಮಾರು ಜನ ನಮ್ಮವರು ಇವಾಗ ಕಟೋರಿ ಬ್ಲೌಸ್ ಜಾಸ್ತಿ ಕೇಳ್ತಾ ಇದಾರೆ. ಏನಕ್ಕೆ ಫ್ರಂಟ್ ಪಾರ್ಟ್ ಅದು ಶೇಪ್ ಚೇಂಜ್ ಇರುತ್ತೆ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಅಂತ. ಸೊ ಇದಕ್ಕೂ ಅಷ್ಟೇನೆ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ನಿಮ್ಗೆ ಮಾಡಿ ತೋರಿಸ್ತೀನಿ, ಓಕೆನಾ. ಎಲ್ಲ ಸಪ್ರೇಟ್ ಸಪ್ರೇಟ್ ವಿಡಿಯೋ ಬರುತ್ತೆ, ಓಕೆನಾ. ಇದಕ್ಕೂ ಇದೆ cutting blouse, katori blouse with ಹೇಗ್ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು, ಹೇಗ್ ಕಟಿಂಗ್ ಮಾಡೋದು, ಹೇಗ್ ಸ್ಟಿಚಿಂಗ್ ಮಾಡೋದು, ಸೊ ಕಂಪ್ಲೀಟ್ ಆಗಿರುತ್ತೆ. ಸೊ ಇದಾದ್ಮೇಲೆ ಏಳನೇದು frill gown, traditional gown, ಓಕೆನಾ. ಫ್ರಿಲ್ ಗೌನ್ ಅಂತ ಅಂದ್ರೆ ಸೊ ಇದನ್ನ ನೀವು ನಾರ್ಮಲ್ ಫ್ಯಾಬ್ರಿಕ್ ಅಲ್ಲೂ ಮಾಡ್ತೀವಿ ಅಂದ್ರೆ ಮಾಡ್ಬೋದು, ಫ್ಯಾನ್ಸಿ ಸ್ಯಾರಿ ತಗೊಂಡ್ ಮಾಡ್ತೀವಿ ಅಂದ್ರೂ ಮಾಡ್ಬೋದು, ಅಥವಾ ಬಾರ್ಡರ್ ಸ್ಯಾರಿ ತಗೊಂಡು ನಾವು ರಿಚ್ ಆಗಿ ಬರೋ ತರ ಮಾಡ್ತೀವಿ ಅಂದ್ರೆ ಅದ್ರಲ್ಲೂ ಮಾಡ್ಬೋದು. ಆ ರೀತಿ ಒಂದು ಫ್ರಿಲ್ ಗೌನ್ ನ ನೀಟಾಗಿ ಬಾಡಿ ಮೆಷರ್ಮೆಂಟ್ ತೆಗಿಯೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಕಂಪ್ಲೀಟ್ ಆಗಿ ಫ್ರಿಲ್ ಗೌನ್ ಸ್ಯಾರಿ ಯೂಸ್ ಮಾಡ್ಕೊಂಡು ಮಾಡೋದನ್ನ ಹೇಳ್ಕೊಡ್ತೀನಿ. ಬರೀ ನೀವು ಸ್ಯಾರಿನೇ ಯೂಸ್ ಮಾಡ್ಬೇಕಂತೇನಿಲ್ಲ, ನೀವು ಫ್ಯಾಬ್ರಿಕ್ ತಂದು ಯೂಸ್ ಮಾಡ್ತೀರಾ, 100% ನೀವು ಅದ್ರಲ್ಲೂ ಮಾಡ್ಬೇಕು. ಸೊ ಆ ರೀತಿ ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ, ಓಕೆನಾ. ಸೊ ಅದಾದ್ಮೇಲೆ ಎಂಟನೇದು umbrella gown. Umbrella gown. So umbrella gown sari stitch ಮಾಡೋದು ಕಷ್ಟ. ಏನಕ್ಕೆ ಕಷ್ಟ, ಯಾವ ರೀತಿ ಅದ್ರಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ, ಸೊ ಫ್ಯಾಬ್ರಿಕ್ ಅಲ್ಲಿ ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಸೊ ಇದೆಲ್ಲ ಇದಕ್ಕೂ ಅಷ್ಟೇ ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್. ಈ ಗೌನ್ಸ್ ಅಂತ ಬಂದ್ರೆ ನೀಟಾಗಿ ಫಿಟ್ಟಿಂಗ್ ಇಲ್ಲ ಅಂದ್ರೆ ಅಷ್ಟು ಲುಕ್ ಬರಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ cutting, stitching, body measurement complete ಆಗಿ ಸಿಗುತ್ತೆ, ಓಕೆನಾ. ಸೊ ಇದಿಷ್ಟು ನಿಮ್ಗೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಸಿಗುವಂಥದ್ದು. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್, ಪ್ರತಿಯೊಂದಕ್ಕೂ ಕಟಿಂಗ್ ಮಾಡ್ತೀನಿ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಮಾಡ್ತೀನಿ, ಓಕೆನಾ. ಸೊ ಅದಾದ್ಮೇಲೆ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ನಿಮ್ಗೆ ಡೌಟ್ಸೇ ಬರಬಾರ್ದು, ನಿಮ್ಗೆ ಎಲ್ಲೆಲ್ಲಿ ಡೌಟ್ಸ್ ಬರುತ್ತೆ ಸೊ ಅದನ್ನ ನಾನು ನಿಮಗೆ ಡೌಟ್ಸ್ ಬರೋಕ್ ಮುಂಚೆನೆ ಕ್ಲಿಯರ್ ಮಾಡಿರ್ತೀನಿ.
ಸೊ ಇದಿಷ್ಟು ನಮ್ಮ ಇಂಟರ್ಮೀಡಿಯೇಟ್ ಕ್ಲಾಸಲ್ಲಿ ಬರುವಂಥದ್ದು. ನಿಮಗೆ ವಿತ್ ನೋಟ್ಸ್ ಸಿಗ್ತಾ ಇದೆ. ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡೋದೇ ಅಷ್ಟೇ ಅಲ್ಲ, ಶಾಪ್ ಓಪನ್ ಮಾಡಿದ್ಮೇಲೆ ನೀವೇ ನಿಮ್ಮದೇ ಆದ ಒಂದು ಇನ್ಸ್ಟಿಟ್ಯೂಷನ್ ಓಪನ್ ಮಾಡ್ಬೋದು. ಸೊ ಆ ರೀತಿ ನಾನು ಏನ್ ಕೊಟ್ಟಿರ್ತೀನಿ ನೋಟ್ಸ್ ಅದನ್ನೇ ಇಟ್ಕೊಂಡು ನೀವು ಬೇರೆಯವ್ರಿಗೂ ಕೂಡ ಹೇಳ್ಕೊಂಡು ಹೋಗ್ಬೋದು, ಓಕೆನಾ? ಸೊ ನೀವು ಒಂದ್ ಕಡೆ ಸ್ಟಿಚಿಂಗ್ ಮಾಡ್ತಿರ್ತೀರಾ, ಏನ್ ಕಲ್ತಿರ್ತೀರಾ, ಒಂದ್ ಕಡೆ ಸ್ಟಿಚಿಂಗ್ ಮಾಡ್ತಿರ್ತೀರಾ, ಅದ್ರಲ್ಲಿ ಅರ್ನ್ ಮಾಡ್ತಿರ್ತೀರಾ. ಅದಾದ್ಮೇಲೆ ಒಂದ್ ಕಡೆ ನೀವು ಒಂದು ಟೈಮಿಂಗ್ ನ ಟ್ರೈನಿಂಗ್ ಕೊಡ್ಲಿಕ್ಕೆ ಅಂತ ಎತ್ತಿಟ್ಕೊಂಡ್ರೆ ಸೊ ಅಲ್ಲೂ ಕೂಡ ಅರ್ನ್ ಮಾಡ್ಬೋದು. ಇದಕ್ಕೆಲ್ಲ ನೀವೇನ್ ಸಪ್ರೇಟ್ ನೋಟ್ಸ್ ರೆಡಿ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದಕ್ಕೂ ನಾನು ನೋಟ್ಸ್ ಕೊಟ್ಟಿರ್ತೀನಿ, ಪ್ರತಿಯೊಂದು ನಾನು ಏನ್ ಹೇಳ್ಕೊಡ್ತೀನಿ ಸೊ ಅದನ್ನೇ ನೀವು ಹೇಳಿದ್ರೆ ತುಂಬಾ ಮುಂದೆ ಬರ್ಬೋದು. ಅಷ್ಟು ಕ್ಲಿಯರ್ ಆಗಿ ಕ್ಲಾಸ್ ಸಿಗುತ್ತೆ. ಸೆಪ್ಟೆಂಬರ್ 9ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಥರ್ಡ್ ಬ್ಯಾಚ್, ಓಕೆನಾ? ನನ್ನ ಹತ್ರನೇ ಬೇಸಿಕ್ ಕಲ್ತಿರೋರು ಇಂಟರ್ಮೀಡಿಯೇಟ್ಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಯಾರಾದ್ರೂ ಸೇರ್ಲಿಕ್ಕೆ ಇಷ್ಟಪಡೋರು ಬೇಸಿಕಲಿ ಪರ್ಫೆಕ್ಟ್ ಆಗಿರ್ಬೇಕು. ಏನ್ ಹೇಳಿ ಬೇಸಿಕಲ್ ಪರ್ಫೆಕ್ಟ್ ಆಗಿರ್ಬೇಕು ಅಂದ್ರೆ, ನಿಮಗೆ ಒಂದು ಬ್ಲೌಸ್ ನೀಟಾಗಿ ಶೋಲ್ಡರ್ ಡ್ರಾಪ್ ಆಗದಿರಾ ಸ್ಟಿಚಿಂಗ್ ಮಾಡೋಕೆ ಬರ್ಬೇಕು. ಸೊ ಅದು ಬಂದ್ರೆ, ಅದು ಬರುತ್ತೆ ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಅದರ್ವೈಸ್ ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲೇ ಪರ್ಫೆಕ್ಟ್ ಇಲ್ಲ ಅಂದ್ರೆ ನಿಮ್ಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಂತ ಇರುತ್ತೆ. ಸೊ ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಸೊ ಇದು 9ನೇ ತಾರೀಕು, ಸೆಪ್ಟೆಂಬರ್ 9ನೇ ತಾರೀಕಿಂದ ಶುರುವಾಗ್ತಾ ಇದೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳೋಂಥವ್ರಿಗೆ. ಸೊ ಅದಾದ್ಮೇಲೆ ನಾನು ನಿಮ್ಗೆ ಡೇಟ್ ಫಿಕ್ಸ್ ಮಾಡಿಲ್ಲ, ಅದನ್ನ ಅನೌನ್ಸ್ ಮಾಡ್ತೀನಿ. ಸೊ ಈ ಇಂಟರ್ಮೀಡಿಯೇಟ್ ಕ್ಲಾಸ್ ಬಂದು 9ನೇ ತಾರೀಕು ಸೆಪ್ಟೆಂಬರ್ 9ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದಿಷ್ಟು ಹೇಳ್ಕೊಡ್ಲಿಕ್ಕೆ ನಿಮಗೆ 3 ತಿಂಗಳು ಟೈಮ್ ಬೇಕಾಗುತ್ತೆ. ಸೊ ಈ 3 ತಿಂಗಳು ಕೋರ್ಸ್, ಓಕೆನಾ, ಈ ಕೋರ್ಸ್ ಟೈಪ್ ಅಲ್ಲಿ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಸುಮ್ನೆ ಏನೋ ಕ್ಲಾಸ್ ರೆಕಾರ್ಡ್ ಮಾಡಿದೆ, ಅದನ್ನ ನಿಮಗೆ ಕಳಿಸ್ದೆ, ನನ್ ಕೆಲ್ಸ ಮುಗೀತು, ನೀವು ದುಡ್ಡು ಹಾಕಿದ್ರಿ, ನಾನು ತಗೊಂಡೆ, ನನ್ ಕೆಲ್ಸ ಮುಗೀತು ಅನ್ನೋಳಲ್ಲ. ನಿಮ್ಮ ಡೌಟ್ಸ್ಗೆ ಕ್ಲಿಯರ್ ಕೊಟ್ಟು ನೀವೇನ್ ಸ್ಟಿಚ್ ಮಾಡ್ತಿದ್ದೀರಾ ಅದು ನಿಮಗೆ ಪರ್ಫೆಕ್ಟ್ ಇದೆಯಾ ಇಲ್ವಾ ಅದನ್ನೆಲ್ಲ ತಿಳ್ಕೊಂಡು ನಾನು ಕ್ಲಾಸ್ನ ಮಾಡೋದು. ಸುಮ್ನೆ ಏನೋ ನನ್ನ ಹತ್ರ ವಿಡಿಯೋಸ್ ಇತ್ತು, ನೀವು ದುಡ್ಡು ಕೊಟ್ಟಿದ್ರಿ, ನಾನು ಕಳಿಸ್ಬಿಟ್ಟೆ, ಸೊ ಆ ರೀತಿ ಖಂಡಿತ ಮಾಡಲ್ಲ. ಸೊ ಹಂಗಾಗಿ ಇದನ್ನ ನಾನು 3 ತಿಂಗಳು ಕೋರ್ಸ್ ಟೈಪ್ ಅಲ್ಲಿ ಮಾಡ್ತೀನಿ. ಸೆಂಟರ್ ಅಲ್ಲಿ ನಿಮ್ಗೆ ಪ್ರಾಕ್ಟೀಸ್ ಮಾಡೋಕೆ ಟೈಮ್ ಸಿಗುತ್ತೆ, ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಈ ಕಂಪ್ಲೀಟ್ ಕೋರ್ಸ್ ಬಂದು 3000 ರುಪೀಸ್ ಚಾರ್ಜ್ ಆಗುತ್ತೆ. ಇದು 3 ತಿಂಗಳು ಕೋರ್ಸ್ಗೆ ನಾನು ಹೇಳ್ತಾ ಇರೋದು. ಕೆಲವ್ರು ಕನ್ಫ್ಯೂಷನ್ ಮಾಡ್ಕೊಳ್ತೀರಾ ಮಂತ್ಲಿ 3000 ಅಂತ, ಖಂಡಿತ ಇಲ್ಲ. 3 ತಿಂಗಳು ಕೋರ್ಸ್ ಏನಿರುತ್ತೆ, ಈ ಕಂಪ್ಲೀಟ್ ಕೋರ್ಸ್ ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ಲಿಕ್ಕೆ ನಾನು ಮಾಡ್ತಾ ಇರುವಂತ ಚಾರ್ಜ್ 3000 ರೂಪಾಯಿ. ಸೊ ಯಾರ್ಯಾರಿಗೆಲ್ಲ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೆಪ್ಟೆಂಬರ್ 9ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದಿಷ್ಟು ಬೇಸಿಕಲಿ ಪರ್ಫೆಕ್ಟ್ ಆಗಿ, ಸೊ ಅದಾದ್ಮೇಲೆ ನೀವು ಇದಿಷ್ಟು ಕಲ್ತ್ಕೊಂಡ್ರೆ ಸಾಕು, ನೀವು ಆರಾಮ್ಸಿ ಒಂದು ಶಾಪ್ ಅಲ್ಲ ಒಂದು ಬೊಟಿಕ್ ನ ನೀವು ಓಪನ್ ಮಾಡ್ಬೋದು. ಸೊ ಬೇಸಿಕಲಿ ನನ್ನ ಹತ್ರನೇ ಜಾಯಿನ್ ಆಗಿರೋರ್ಗೆ ನಿಮ್ಗೆ ಸಿಮ್ಮಿಯಿಂದ ಹಿಡಿದು ಡ್ರೆಸ್ಸು, ಲೆಹೆಂಗಾ, ಎರಡು ರೀತಿ ಫ್ರಾಕ್, ಸಣ್ಣ ಮಕ್ಳಿಗೆ ಬ್ಲೌಸ್ ಹೊಲಿಯೋದು ಹೆಂಗೆ, ಸಣ್ಣ ಲೆಹೆಂಗಾ ಹೊಲಿಯೋದು ಹೇಗೆ, ಎರಡು ತರ ಫ್ರಾಕ್ ದೊಡ್ಡೋರ್ಗಾಗ್ಲಿ ಸಣ್ಣವ್ರಿಗಾಗ್ಲಿ ಹೊಲಿಯೋದು ಹೇಗೆ, ಸೊ ಹಾಗೆ ಕಂಪ್ಲೀಟ್ ಒಂದು ಡ್ರೆಸ್ ಪೀಸ್ ತಗೊಂಡ್ರೆ ಟಾಪ್ ಮತ್ತೆ ಪ್ಯಾಂಟ್ ಸ್ಟಿಚ್ ಮಾಡಿ ಕಂಪ್ಲೀಟ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ, ಹಾಗೆ ಒಂದು ನಾರ್ಮಲ್ ಬ್ಲೌಸ್ ಅಲ್ಲಿ ನಿಮ್ಗೆ ಯಾವುದೇ ಸೈಜ್ ಬಂದ್ರು ನೀವು ಆರಾಮಾಗಿ ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ಹೇಗೆ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಇದೆಲ್ಲ ಕಂಪ್ಲೀಟ್ ಆಗಿ ನಾನು ಬೇಸಿಕ್ ಕೋರ್ಸ್ ಅಲ್ಲಿ ಮಾಡಿದ್ದೀನಿ, ಓಕೆನಾ? ಸೊ ಆ ಬೇಸಿಕ್ ನಾರ್ಮಲ್ ಬ್ಲೌಸ್ ಯಾರು ಪರ್ಫೆಕ್ಟ್ ಇಲ್ಲ, ಸೊ ದಯವಿಟ್ಟು ಬೇಸಿಕ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಇದಿಷ್ಟು ಇಂಟರ್ಮೀಡಿಯೇಟ್ ಕ್ಲಾಸ್, ಓಕೆನಾ? ಬೇಸಿಕ್ ಆದ್ಮೇಲೆ ಮಾಡ್ಕೊಳ್ಳುವಂತಹ ಕ್ಲಾಸ್, ಓಕೆನಾ? ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ನನ್ನ ರಿಕ್ವೆಸ್ಟ್, ನೀವೇನೋ ವಿಡಿಯೋ ಅರ್ಧಂಬರ್ಧ ನೋಡ್ಬಿಟ್ಟು ನನಗೆ ತಟ್ಟಂತ ಫೋನ್ ಮಾಡ್ಬಿಡ್ತೀರಾ, ಮೇಡಮ್ ನಾನು ಕ್ಲಾಸಿಗೆ ಸೇರ್ಕೊಳ್ಬೇಕು, ಏನೇನು ಹೇಳ್ಕೊಡ್ತೀರಾ ಅಂತ. ಸೊ ದಯವಿಟ್ಟು ವಿಡಿಯೋದಲ್ಲಿ ಒಂದು ನನ್ನ ಫೀಸ್ ಇಂದ ಹಿಡಿದು ಕಂಪ್ಲೀಟ್ ಆಗಿ ಎಲ್ಲಾನು ನಾನು ಹೇಳಿದ್ದೀನಿ. ಸೊ ಇಲ್ಲಿ ನೋಡಿ ಕ್ಲಿಯರ್ ಮಾಡಿಕೊಂಡು ನಿಮ್ಗೆ ಓಕೆ ಅನ್ಸಿದ್ರೆ, ಇದೆಲ್ಲ ನಿಮ್ಗೆ ಓಕೆ ಕಲಿಯೋ ಇಂಟ್ರೆಸ್ಟ್ ಇದೆ ಅನ್ಸಿದ್ರೆ 100% ನೀವು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಬೇಸಿಕಲ್ ಪರ್ಫೆಕ್ಟ್ ಇಲ್ಲ ಅಂದ್ರೆ ದಯವಿಟ್ಟು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಫಸ್ಟ್ ನೀವು ಬೇಸಿಕಲಿ ಪರ್ಫೆಕ್ಟ್ ಆಗಿ ಅದಾದ್ಮೇಲೆ ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಬೇಕಂದ್ರೆ ನಂದೇ ಕ್ಲಾಸಸ್ ಇದೆ, ನೀವು ಜಾಯಿನ್ ಆಗ್ಬೋದು. ಸದ್ಯದಲ್ಲೇ ಅದ್ರದ್ದು ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ. ಸೊ ಇದು ಇಂಟರ್ಮೀಡಿಯೇಟ್ ಕ್ಲಾಸ್ ಬಂದು ಸೆಪ್ಟೆಂಬರ್ 9ನೇ ತಾರೀಕಿಂದ. ಸೊ ಇಷ್ಟು ನೀವು ಕಲ್ತ್ಕೊಂಡ್ರೆ ಬೇಸಿಕಲ್ ಪರ್ಫೆಕ್ಟ್ ಆಗಿ ಇಷ್ಟು ನೀವು ಕಲ್ತ್ಕೊಂಡ್ರೆ ಆರಾಮ್ಸಿ ಒಂದು ಶಾಪ್ ಅಲ್ಲ ಒಂದು ಬೊಟಿಕ್ ಓಪನ್ ಮಾಡ್ಬೋದು. ಬೊಟಿಕ್ ಓಪನ್ ಮಾಡಿದ್ರೆ ಸೊ ಅಲ್ಲಿ ಬೋಟಿಕ್ ಸ್ಟೈಲಲ್ಲೆಲ್ಲ ಹೇಗೆ ಸ್ಟಿಚ್ ಮಾಡೋದು, ಹೇಗೆ ಪೈಪಿಂಗ್ ಮಾಡೋದು, ಇದೆಲ್ಲ ನಂದೇ ಯೂಟ್ಯೂಬ್ ಚಾನಲ್ ಸುಮಾರಷ್ಟು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲೂ ನೀವು ಫಾಲೋ ಮಾಡ್ಬೋದು. ಹಾಗೆ ಇಲ್ಲೂ ನೀವು ನನ್ನ ಕ್ಲಾಸ್ ಜಾಯಿನ್ ಆಗಿ ಇಲ್ಲೂ ನೀವು ಕಲ್ತ್ಕೊಳ್ಬೋದು. ಸೊ ಎರಡರಿಂದ ನಿಮಗೆ ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಸೊ ಇದು ನಾನು ನಿಮಗೆ ಕೊಡ್ತಾ ಇರುವಂತಹ ಭರವಸೆ. ಓಕೆ, ಇದಿಷ್ಟು ಕಲ್ತ್ಕೊಂಡ್ರೆ ಸಾಕು, ಒಂದು ಶಾಪ್ ಅಥವಾ ಒಂದು ಬೊಟಿಕ್ನ ಆರಾಮಾಗಿ ನೀವು ನಡ್ಸ್ಕೊಬೋದು. ಈ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಂಡ್ರೆ ಇದಿಷ್ಟರಲ್ಲೂ ನಿಮ್ಮನ್ನ ಪರ್ಫೆಕ್ಟ್ ಮಾಡೋ ಜವಾಬ್ದಾರಿ ನಂದು. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ವಾಟ್ಸಪ್ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ ಸಿಗ್ತೀನಿ. ಅಲ್ಲಿವರೆಗೂ ಯಾರ್ಯಾರಿಗೆ ಅವಶ್ಯಕತೆ ಇದೆ ದಯವಿಟ್ಟು ಆದಷ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ. ನಿಮ್ಮಿಂದ ಇನ್ನೊಬ್ರಿಗೆ ಈ ತರ ಕ್ಲಾಸ್ನ ಬಹಳಷ್ಟು ಜನ ಹುಡುಕ್ತಾ ಇರ್ತಾರೆ. ನೀವು ಸೇರ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಸೇರ್ಕೊಳ್ಳೋಂಥವ್ರಿಗೆ ಶೇರ್ ಮಾಡಿ. ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಅವರು ಸೇರ್ಕೊಳ್ತಾರೆ, ಅದರ್ವೈಸ್ ಅವರು ಅದನ್ನ ಸ್ಕಿಪ್ ಮಾಡ್ತಾರೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.